Hi guys, welcome to my YouTube channel. ಇದುವರೆಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, so up to date information ಇರುತ್ತೆ. ಇನ್ನು ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡಿದ್ದಾರೆ. ಈ ಸಂಚಾರದಿಂದ ಕೆಲವು ರಾಶಿಗೆ ಒಳ್ಳೆ ರಿಸಲ್ಟ್ಸು ಇದೆ, ಇನ್ನು ಕೆಲವು ರಾಶಿಗಳಿಗೆ ಬ್ಯಾಡ್ ರಿಸಲ್ಟ್ಸು ಕೂಡ ಇದೆ. ನಿಮ್ಮ ರಾಶಿಗೆ ಏನು ಶನಿಯ ಗೋಚಾರದಿಂದ ಎಫೆಕ್ಟ್ ಆಗ್ತದೆ ಅಂತ ತಿಳ್ಕೋಬೇಕು ಅಂತಂದರೆ ನನ್ನ ಚಾನಲ್ನಲ್ಲಿ ಶನಿ ಗೋಚಾರ ಫಲ ಇದೆ, ಅದನ್ನು ನೋಡಿ ತಿಳ್ಕೋಬಹುದು. ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾ ಇರೋದು ಅಂತಂದರೆ, ಹದಿಮೂರು ಜುಲೈ ಎರಡು ಸಾವಿರದ ಇಪ್ಪತ್ತೈದರಂದು ಶನಿ ಮೀನರಾಶಿಯಲ್ಲಿ ವಕ್ರಗತಿಗೆ ಹೋಗ್ತಾರೆ. ಹದಿಮೂರು ಜುಲೈನಿಂದ ಇಪ್ಪತ್ತೆಂಟು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ವಕ್ರಗತಿಯಲ್ಲೇ ಗೋಚಾರ ಮಾಡ್ತಿರ್ತಾರೆ. ಸೊ ಇವತ್ತು ನಾನು ವಕ್ರಗತಿಯಿಂದ ಯಾವ ಯಾವ ರಾಶಿಗಳಿಗೆ ಏನು ಫಲ ಇದೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವಕ್ರಗತಿ ಅಂತ ಅಂತಿದ್ದಂತೆಯೇ ಜನ ಏನು ತಿಳ್ಕೊತಾರೆ ಅಂತಂದ್ರೆ, ಹಿಂದಿನ ರಾಶಿಗೆ ಹೋಗಿ ಮತ್ತೆ ವಾಪಸ್ಸು ಮುಂದಿನ ರಾಶಿಗೆ ಬರ್ತಾನೆ ವಕ್ರಗತಿ ಸರಿ ಹೋದ ಮೇಲೆ ಅಂತ. ಹೌದು, ಅದು ನಿಜ. ಅಲ್ಲೇ ನಿಂತಂತೆ ಆಗುತ್ತೆ ವಕ್ರಗತಿಯಲ್ಲಿ, ಹಿಂದಕ್ಕೆ ಹೋಗೋದಿಲ್ಲ, ನಿಂತಂತೆ ಆಗತ್ತೆ. ಸೆಲೆಸ್ಟಿಯಲ್ ಶಿಫ್ಟ್ ಇಂದ ಅದು ನಿಂತಂತೆ ಆಗತ್ತೆ ಅಷ್ಟೇ. ಬೇರೆ ಗ್ರಹಗಳು ವಕ್ರಗತಿಗೆ ಎಂಟರ್ ಆದಾಗ ಅಫ್ಕೋರ್ಸ್ ಅವರು ಬೇರೆ ಹಿಂದಿನ ರಾಶಿಗೆ ಹೋಗಿ ಆ ನಂತರ ಮುಂದಿನ ರಾಶಿಗೆ ಬರ್ತಾರೆ. ಆದರೆ ಶನಿ ವಿಚಾರದಲ್ಲಿ ಆ ರೀತಿ ಆಗೋದಿಲ್ಲ. ಯಾಕೆ ಅಂತಂದ್ರೆ ಶನಿ ತುಂಬ ನಿಧಾನವಾಗಿ ಚಲಿಸ್ತಾರೆ. ಈಗ ಆಲ್ರೆಡಿ ಶನಿ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಈಗಿನವರೆಗೂ ಅಂದರೆ ಜುಲೈ ಹದಿಮೂರನೇ ತಾರೀಕಿನವರೆಗೂ ಬರೀ ಏಳೇ ಡಿಗ್ರಿ ಚಲಾವಣೆ ಮಾಡಿರೋದವರು. ಈಗ ವಕ್ರಗತಿಗೆ ಎಂಟರಾದ್ರೂ ಸ್ಟಾಲ್ ಆಗತ್ತೆ, ನಿಂತ್ಕೊಳ್ಳುತ್ತೆ ಶನಿ ಗ್ರಹ. ಹೌದು, ಗೋಚಾರ ಮಾಡದೆ ನಿಂತ್ಕೊಳ್ಬೋದು ವಕ್ರಗತಿಯಲ್ಲಿ. ಆದರೆ ಹಿಂದಿನ ರಾಶಿಗೆ ಹೋಗುವಷ್ಟು ಟೈಮ್ ಇಲ್ಲ. ನೂರ ಮೂವತ್ತೆಂಟು ದಿನಗಳಲ್ಲಿ ಏಳು ಡಿಗ್ರಿ ಚಲಾವಣೆ ಆಗೋದಿಲ್ಲ. ಆ ಕಾರಣದಿಂದ ವಕ್ರಗತಿಯಲ್ಲಿ ಕೂಡ ಶನಿದೇವ ನೂರ ಮೂವತ್ತೆಂಟು ದಿನಗಳೂ ಕೂಡ ಮೀನರಾಶಿಯಲ್ಲೇ ಗೋಚಾರ ಮಾಡ್ತಾರೆ, ಆದರೆ ವಕ್ರಗತಿಯಲ್ಲಿ ಇರ್ತಾರೆ ಅಷ್ಟೇ. ಈಗ ಒಂದೊಂದೇ ರಾಶಿಗಳಿಗೆ ಶನಿಯ ವಕ್ರಗತಿಯಿಂದ ಏನು ಫಲ ಇದೆ ಅಂತ ತಿಳಿಸ್ಕೊಡ್ತೀನಿ. ಈಗ ತುಲಾ ರಾಶಿಯವರಿಗೆ ಶನಿ ವಕ್ರಗತಿಯಲ್ಲಿ ಗೋಚಾರ ಮಾಡೋದ್ರಿಂದ ಏನು ಎಫೆಕ್ಟ್ಸು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಶನಿ ತುಲಾ ರಾಶಿಯವರಿಗೆ ಪರಮ ಮಿತ್ರ. ತುಲಾ ರಾಶಿಯಲ್ಲೇ ಶನಿ ಉಚ್ಚನಾಗೋದು. ಸೊ ನಿಮಗೆ ಶನಿ ತುಂಬಾ ಇಂಪಾರ್ಟೆಂಟ್ ಗ್ರಹ ಆಗ್ತಾನೆ. ಅದರ ಜೊತೆಯಲ್ಲಿ ಶನಿ ತುಲಾ ರಾಶಿಯವರಿಗೆ ಯೋಗಕಾರಕ ಗ್ರಹ. ಸೊ ಜೀವನದಲ್ಲಿ ದೊಡ್ಡ ಸಾಧನೆಗಳು ನೀವೇನಾದ್ರೂ ಮಾಡಬೇಕು ಅಂತಂದ್ರೆ ಶನಿಯ ಅನುಗ್ರಹ ಖಂಡಿತವಾಗ್ಲೂ ಇರಬೇಕು ತುಲಾ ರಾಶಿಯವರಿಗೆ. ಶನಿ ಮತ್ತು ತುಲಾ ರಾಶಿಯವರಿಬ್ರು ಹೇಗೆ ಸಂಬಂಧ ಅಂತಂದ್ರೆ, ಶನಿ ನ್ಯಾಯ ಮತ್ತು ತುಲಾರಾಶಿಯ ಚಿಹ್ನೆ ಏನು ಹೇಳಿ, ಅದು ತಕ್ಕಡಿ, ಅದು ಕೂಡ ನ್ಯಾಯ. ಆ ಕಾರಣದಿಂದ ಶನಿ ತುಲಾರಾಶಿಯಲ್ಲಿ ಉಚ್ಚ ಆಗೋದು. ಅದೇ ಕಾರಣದಿಂದ ಶನಿಗೆ ತುಲಾರಾಶಿ ಅಂದರೆ ತುಂಬ ಇಷ್ಟ. ಕಳೆದ ಏಳು ವರ್ಷದಿಂದ ತುಲಾರಾಶಿಯವರು ತುಂಬ ಕಷ್ಟಪಟ್ಟಿದ್ರು. ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ಶನಿ ಆರನೇ ಮನೆಗೆ ಬಂದು ಕೂತಿದ್ದಾರೆ. ಐದನೇ ಮನೆಯಿಂದ ಆರನೇ ಮನೆಗೆ ಬಂದಿದ್ದಾರೆ. ಪಂಚಮ ಶನಿಯ ಕಾಟ ಮುಗಿದಿದೆ. ಈಗ ಆರನೇ ಮನೆಯ ಶನಿ ತುಂಬ ಒಳ್ಳೆಯ ಸ್ಥಾನ ಆಯ್ತಾ.
ಆದರೂ ಆರನೇ ಮನೆಯ ಸ್ಥಾನ ರೋಗಸ್ಥಾನ ಅಂತ ಹೇಳಿದ್ರೂ ಕೂಡ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಜವಾಬ್ದಾರಿ ಹೆಚ್ಚಾದಾಗ ಅಫ್ಕೋರ್ಸ್ ನಿಮ್ಮ ಹೆಲ್ತ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅದರಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರುತ್ತೆ. ಅದು ಬಿಟ್ಟರೆ ಪಾಸಿಟಿವ್ ಸೈಡ್ ನೋಡುವಂಥದ್ದಾದ್ರೆ ಶನಿ ಮೂರು ಆರು ಹನ್ನೊಂದರಲ್ಲಿ ತುಂಬ ಒಳ್ಳೆ ಫಲಗಳನ್ನ ಕೊಡ್ತಾನೆ. ಈಗ ಆಲ್ರೆಡಿ ನಿಮಗೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಜುಲೈ ಹದಿಮೂರರವರೆಗೂ ಸ್ವಲ್ಪ ಒಳ್ಳೆ ವಿಚಾರಗಳು ನಿಮ್ಮ ಕಣ್ಣಿಗೆ ಬಂದಿರುತ್ತೆ, ಕಾಣಿಸಿರುತ್ತೆ. ನಿಮಗೆ ಫುಲ್ ಕಂಪ್ಲೀಟ್ಲಿ ರಿಲೀವ್ ಆಗಿರೋದು ಡೌಟು. ಆದರೆ ಮುಂದೆ ಏನಾಗ್ಬೋದು, ಮುಂದೆ ನನಗೆ ಏನು ಒಳ್ಳೇದಾಗ್ಬೋದು, ಓಕೆ ಇದು ನನ್ನ ಕಡೆಗೆ ಟರ್ನ್ ಆಗ್ತಿದೆ ಪಾಸಿಟಿವ್ಸು ಅಂತ ನಿಮಗೆ ಖಂಡಿತವಾಗ್ಲೂ ಕಾಣಿಸಿರತ್ತೆ. ಅದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಶತ್ರುಗಳ ವಿಚಾರದಲ್ಲಾಗಿರ್ಬೋದು. ಶತ್ರು ಅಂತೂ ಸರ್ವನಾಶ ಆಗೋದು ಗ್ಯಾರಂಟಿ ಆಯ್ತಾ. ನಿಮಗೆ ಕಾಣಿಸ್ತಿರ್ತದೆ ಇಷ್ಟೊತ್ತು ಆಲ್ರೆಡಿ ನಿಮ್ಮ ಶತ್ರುಗಳಿಗೆ ನಿಮ್ಮಿಂದ ತೊಂದರೆ ಖಂಡಿತವಾಗ್ಲೂ ಇದೆ, ಅವ್ರು ಸರ್ವನಾಶ ಆಗ್ತಾರೆ ಅಂತ ಆಯ್ತಾ. ಅದರ ಜೊತೆಯಲ್ಲಿ ಕೆಲಸದ ವಿಚಾರದಲ್ಲಿ ನಿಮ್ಮ ರುಟೀನ್ ಇಂಪ್ರೂವ್ಮೆಂಟ್ ಆಗಿರುತ್ತೆ, ಒಳ್ಳೆ ರೆಸ್ಪಾನ್ಸಿಬಿಲಿಟೀಸ್ ಸಿಕ್ಕಿರುತ್ತೆ ಆಯ್ತಾ. ಇದೆಲ್ಲವೂ ಪಾಸಿಟಿವ್ಸ್ ಆಗ್ತಾ ಸ್ಟಾರ್ಟ್ ಆಗಿದೆ. ಆದ್ರೆ ಈಗೇನಾಗತ್ತೆ, ನಿಮಗೆ ಜುಲೈ ಹದಿಮೂರರಿಂದ ನವೆಂಬರ್ ಇಪ್ಪತ್ತೆಂಟರವರೆಗೂ ಶನಿ ವಕ್ರಗತಿಯಲ್ಲಿ ಗೋಚಾರ ಮಾಡೋದ್ರಿಂದ ನೆಗೆಟಿವ್ಸ್ ಏನಾಗ್ತದೆ ಅಂತಂದ್ರೆ, ಈ ಯಾವ ವಿಚಾರಗಳಲ್ಲಿ ನಾನು ಪಾಸಿಟಿವ್ ಹೇಳದ್ನಲ್ಲ ಆ ಎಲ್ಲಾ ವಿಚಾರಗಳಲ್ಲೂ ನಿಮಗೆ ಭಯ ಸ್ಟಾರ್ಟ್ ಆಗತ್ತೆ. ಶನಿ ವಕ್ರಗತಿಯಲ್ಲಿ ಬಂದಾಗ ಅದೇ ಆಗೋದು. Looking back in to it ಅಂತ ಹೇಳ್ತಾರೆ, ಇಂಟ್ರೋಸ್ಪೆಕ್ಷನ್ ಅಂತ ಹೇಳ್ತಾರೆ, ಕಾಂಟಂಪ್ಲೇಟಿಂಗ್ ಅಂತ ಹೇಳ್ತಾರೆ, ವಿಚಾರವಂತಿಕೆ ತೋರಿಸುವಂಥದ್ದು. ನೀವೇನೋ ಒಂದು ತೀರ್ಮಾನ ತಗೊಂಡಿದ್ದೀರಿ ಮೂರು ತಿಂಗಳಿಂದ ಅಂತಂದ್ರೆ ಇವಾಗ ಅದ್ರ ಬಗ್ಗೆ ತುಂಬಾ ಯೋಚನೆ ಬರುತ್ತೆ ನಿಮಗೆ. ಆ ತೀರ್ಮಾನ ನಾನು ತಗೊಳ್ಬೇಕಾಗಿತ್ತಾ, ಅದು ನನಗೆ ಪಾಸಿಟಿವ್ ಮಾಡುತ್ತಾ, ಡೌಟ್ ಆಗ್ತಾ ಇದೆಯಲ್ಲಪ್ಪ ಅಂತ ಒಂದು ಭಯ ಸ್ಟಾರ್ಟ್ ಆಗುತ್ತೆ ಜುಲೈ ಹದಿಮೂರರಿಂದ ನಿಮಗೆ. ಒಂದೊಂದಾಗೆ ವಿಚಾರಗಳಲ್ಲಿ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆರೋಗ್ಯ ವಿಚಾರ. ಶನಿ ಆರನೇ ಮನೆಗೆ ಬಂದಾಗ ಒಳ್ಳೆಯ ಸ್ಥಾನಕ್ಕೆ ಬಂದಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ನಿಮಗೆ ಚೇತರಿಕೆ ಕಂಡಿರುತ್ತೆ. ಹಳೆ ಕಾಯಿಲೆಗಳು ಯಾವ್ದಿತ್ತು ಅದಕ್ಕೆ ಮೆಡಿಸಿನ್ಸ್ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ಆದ್ರೆ ಈ ಕೆಲವು ನೂರ ಮೂವತ್ತೆಂಟು ದಿನ ಏನಾಗತ್ತೆ, ನಿಮಗೆ ಡೌಟ್ ಬರುತ್ತೆ, ಇದು ಕಂಪ್ಲೀಟ್ ಆಗಿ ವಾಸಿ ಆಗೋಯ್ತಾ ನನಗೆ ಕಾಯಿಲೆ, ಮುಂದೆ ಏನಾದ್ರೂ ಬಂದ್ರೆ ಏನ್ ಮಾಡೋದು, ಇಲ್ಲ ಇದರಿಂದ ಸೈಡ್ ಎಫೆಕ್ಟ್ಸ್ ಆದ್ರೆ ಏನ್ ಮಾಡೋದು, ಈ ರೀತಿ ಭಯ ಕಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಕೆಲಸದ ವಿಚಾರದಲ್ಲಿ ರುಟೀನ್ ಇಂಪ್ರೂವ್ಮೆಂಟ್ ಆಗಿರುತ್ತೆ ಅಂತ ಹೇಳಿದೆ, ಅದರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ಬೋದು ನಿಮಗೆ. ಇನ್ನು ನೆಕ್ಸ್ಟ್ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗಿರುತ್ತೆ. ಪ್ರಮೋಷನ್ ಸಿಕ್ಕಿರುತ್ತೆ ಕೆಲವರಿಗೆ, ಅಥವಾ ಪ್ರಮೋಷನ್ ಕೊಡ್ತೀನಿ ಅಂತ ಹೇಳಿ ನಿಮಗೆ ರೆಸ್ಪಾನ್ಸಿಬಿಲಿಟೀಸ್ ಕೊಡ್ತಾರೆ. ಅಂದ್ರೆ ಅಡಿಷನಲ್ ಎಕ್ಸಿಕ್ಯೂಟಿವ್ ಆಗಿ ನಿಮ್ಮನ್ನ ಹಾಕಿರ್ತಾರೆ. ಅಂತಂದ್ರೆ ಅವ್ರು ಕೆಲಸ ಮಾಡಿದ್ರೆ ನೀವು ಕೆಲಸ ಮಾಡಿ, ಇನ್ ಕೆಲವು ದಿನದಲ್ಲಿ ನಿಮಗೆ ಅವ್ರಿಗೆ ಪ್ರಮೋಷನ್ ಕೊಡ್ತೀವಿ, ಆ ಪೊಸಿಷನ್ಗೆ ಕೊಡ್ತೀವಿ ಅಂತ ಹೇಳಿರ್ತಾರೆ. ಈಗ ನಿಮಗೆ ಏನು ಸ್ಟಾರ್ಟ್ ಆಗುತ್ತೆ ಭಯ ಅಂತಂದ್ರೆ, ನಾನು ಅಪ್ ಟು ಡೇಟ್ ಮಾಡ್ತಾ ಇದ್ದೀನಾ ಆ ಕೆಲಸಗಳನ್ನ, ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಇದ್ದೀನಾ, ರಿವ್ಯೂ ಏನು ಬರುತ್ತೋ ಏನು ಕತೆನೋ, ಯಾರಾದರೂ ರಾಜಕಾರಣ ಮಾಡ್ತಿದ್ದಾರಾ, ಈ ರೀತಿ ಭಯ ಎಲ್ಲ ಸ್ಟಾರ್ಟ್ ಆಗುತ್ತೆ ನಿಮಗೆ. ಅದರ ಬಗ್ಗೆನೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನು ಶತ್ರುಗಳ ಸರ್ವನಾಶ ಅಂತ ಹೇಳಿದೆ, ಖಂಡಿತವಾಗ್ಲೂ ಶತ್ರುಗಳು ಸರ್ವನಾಶ ಆಗ್ತಾರೆ, ಅದ್ರ ಬಗ್ಗೆ ಹೆದರ್ಕೋಬೇಡಿ. ಈ ಕೆಲವು ತಿಂಗಳುಗಳು ಮಾತ್ರ, ಅಂದ್ರೆ ನೂರ ಮೂವತ್ತೆಂಟು ದಿನ ಇದೆಯಲ್ಲ, ಅವಾಗ ನಿಮ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ, ನೀವು ಮೇಲ್ಗೈ ಆಗಿದ್ರೂ ಕೂಡ ಇಷ್ಟು ದಿನ ಮೂರು ತಿಂಗಳು ನೀವು ಮೇಲ್ಗೈ ಆಗಿತ್ತು ಶತ್ರುಗಳ ವಿರುದ್ಧ. ಇವಾಗ ಅವರೇನೋ ಸ್ವಲ್ಪ ಪಿತೂರಿ ನಡೆಸಿ ಸ್ವಲ್ಪ ಅವ್ರಿಗೇನೋ ಒಂಚೂರು ಬೆನಿಫಿಟ್ ಆಗುತ್ತೆ ಅಷ್ಟೇ, ಅಂದ್ರೆ ನಿಮಗೆ ತೊಂದರೆ ಆಗುತ್ತೆ ಅಂತಲ್ಲ. ಏನೋ ಓಯ್ಯೋ ನನಗೆ ತೊಂದರೆ ಆಗಂಗೆ ಕಾಣುತ್ತಲ್ಲಪ್ಪ, ಇದು ಇವನಿಗೆ ಸಿಕ್ಬಿಡ್ತು ಈ ಡೀಟೇಲ್ಸು, ಈ ಡಾಕ್ಯುಮೆಂಟ್ ಅವನು ಸಿಕ್ಬಿಡ್ತು, ನನಗೆ ತೊಂದರೆ ಆಗ್ಬಿಡುತ್ತಾ, ಶತ್ರುಗಳು ನನ್ನ ಮೇಲೆ ಪ್ರಹಾರ ಮಾಡ್ತಾರಾ, ಏನೂ ಯೋಚನೆ ಮಾಡಬೇಡಿ, ಹೆದರ್ಕೋಬೇಡಿ, ಆಯ್ತಾ? ಆರೋಗ್ಯ ಸಮಸ್ಯೆಗಳು ನೀವೇ ತನ್ಕೋತೀರಿ ಈ ಸಮಯದಲ್ಲಿ. ಏನು ಅಂದರೆ ವಿಪರೀತ ಯೋಚನೆ ಮಾಡಿ ಭಯದಿಂದ ಬಿ ಪಿ ಹೆಚ್ಚು ಮಾಡ್ಕೊಳ್ಳೋಂಥದ್ದು. ಈಗ ಈ ಹಾರ್ಟ್ ಅಟ್ಯಾಕ್ ವೇವ್ ಬೇರೆ ಜಾಸ್ತಿ ಆಗ್ತಾ ಇದೆ. ನ್ಯೂಸ್ ಚಾನೆಲ್ ಅವ್ರು ಹೇಳ್ತಿರೋದೆಲ್ಲ ಒಂದೊಂದು ಒಂದು ಸಂಬಂಧವೇ ಇಲ್ಲ. ಅದು ಹತ್ತು ಜನದಲ್ಲಿ ಸತ್ತಿರೋ ಹತ್ತು ಜನದಲ್ಲಿ ಎಂಟು ಜನಕ್ಕೆ ಅವ್ರಿಗೆ ಬೇರೆ ರೀತಿ ಸಮಸ್ಯೆ ಇರುತ್ತೆ. ಸೊ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವರಿಗೆ ಹೆದರಿಕೆಯೇ ಬಂಡವಾಳ ನ್ಯೂಸ್ ಚಾನೆಲ್ ಅವರಿಗೆ. ನೀವು ಅದನ್ನು ನೋಡಿ ನಿಮಗೆ ಸಂಬಂಧವಿಲ್ಲದ ವಿಚಾರನ ನಿಮಗೆ ಸಂಬಂಧಿಸ್ಕೊಂಡು ಕಲ್ಪಿಸ್ಕೊಂಡು ತೊಂದರೆ ಮಾಡ್ಕೋಬೇಡಿ, ಆಯ್ತಾ? ಭಯ ಬೀಳಬೇಡಿ ಯಾವ ವಿಚಾರದಲ್ಲೂ. ಇದಿಷ್ಟು ಶನಿಯ ಗೋಚಾರ ಅಂದರೆ ವಕ್ರಗತಿಯ ಗೋಚಾರದ ಎಫೆಕ್ಟ್ಸ್ ಆಗುತ್ತೆ ನಿಮಗೆ. ಇದರಿಂದ ಹೊರಗೆ ಬರೋದು ಹೇಗೆ? ನೀವು ಕೆಲಸದಲ್ಲಿ ನಿಮಗೆ ಡೌಟ್ ಬರ್ತಿದ್ಯಾ, ನಾನು ಜವಾಬ್ದಾರಿ ನಿಭಾಯಿಸ್ತೀನಿ ಅಂತ, ಹೌದು ನಾನು ನಿಭಾಯಿಸ್ತೀನಿ ಅಂತ ಧೈರ್ಯ ತಂದ್ಕೊಂಡು ದಿನ ಬೆಳಗ್ಗೆ ಕೆಲಸಕ್ಕೆ ಹೋಗೋದಕ್ಕೆ ಮೊದಲು ಕನ್ನಡಿ ಮುಂದೆ ನಿಂತ್ಕೊಂಡು ನೀವೇ ಹೇಳಿ, ನಿನಗೆ ಎಲ್ಲ ರೆಸ್ಪಾನ್ಸಿಬಿಲಿಟೀಸು ಮಾಡೋದಕ್ಕೆ ಕೆಪಾಸಿಟಿ ಇದೆ, ನೀನು ಮಾಡ್ತೀಯಾ ಅಂತ ಕಾನ್ಫಿಡೆನ್ಸ್ ತಗೊಂಡು ಮಿರರ್ ಟಾಕಿಂಗ್ ಮಾಡಿಕೊಂಡು ಹೋಗಿ ಕೆಲಸ ಚೆನ್ನಾಗಾಗತ್ತೆ. ಇನ್ನು ಆರೋಗ್ಯ ವಿಚಾರದ್ದು ಅಂತಂದರೆ ಮೆಡಿಸಿನ್ ಸ್ವಲ್ಪ ನಿಧಾನಕ್ಕೆ ವರ್ಕ್ ಆಗ್ತಿದೆಯಾ, ತೊಂದರೆ ಇಲ್ಲ. ಸ್ವಲ್ಪ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ ಸಮಸ್ಯೆ ಆಗುತ್ತೆ, ನೀವು ಮೆಡಿಸಿನ್ ಕಂಟಿನ್ಯೂ ಮಾಡಿ, ಅದ್ರ ವಿಚಾರದಲ್ಲಿ ಭಯ ಬೇಡ. ಇನ್ನು ಶತ್ರುಗಳ ವಿಚಾರನ ತಲೆನೇ ಕೆಡಿಸ್ಕೊಳ್ಬೇಡಿ. ಯಾವತ್ತಿದ್ರೂ ನ್ಯಾಯಕ್ಕೆ ಜಯ. ನಿಮ್ಮ ಶತ್ರುಗಳು ಏನೇ ಪಿತೂರಿ ಮಾಡಿದ್ರು ಕೂಡ ಅವರಿಗೆ ಅದು ಜಾಸ್ತಿ ಎಫೆಕ್ಟ್ ಆಗಿ ಮಲ್ಟಿಪ್ಲೈ ಆಗಿ ಒಡೆಯುತ್ತೆ ಅವ್ರಿಗೇನೆ. ಈಗ ಶನಿ ಒಂದು ಪರೀಕ್ಷೆ ಏನು ಮಾಡ್ತಾನೆ ಅಂದರೆ ನಿಮ್ಮ ಶತ್ರುಗಳಿಗೆ ಮೊದಲು ನಿಮಗೆ ತೊಂದರೆ ಕೊಟ್ಟಿದ್ದಾರೆ, ಅದರಿಂದ ನಿಮಗೆ ನಿಮ್ಮ ಕಡೆಗೆ ಜಯ ಸಿಗುತ್ತೆ ಅಂತ ಈಗ ಆಲ್ರೆಡಿ ಮೂರು ತಿಂಗಳಲ್ಲಿ ಗೊತ್ತಾಗಿದೆ, ನಿಮಗೆ ಕಾಣಿಸ್ತಿರುತ್ತೆ. ಈಗ ಇನ್ನೊಂದು ಚಾನ್ಸ್ ಕೊಡ್ತಾನೆ ನಿಮಗಳಿಗೆ, ಆ ಶತ್ರುಗಳಿಗೆ ನಿಮ್ಮನ್ನ ಕ್ಷಮೆ ಕೇಳೋದು ಅಥವಾ ರಾಜಿ ಮಾಡ್ಕೊಳ್ಳೋದು ಏನೋ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆದ್ರೆ ಈಗ ನಿಮಗೆ ಸಮಯ ಸ್ವಲ್ಪ ಉಲ್ಟಾ ಆಯಿತು ಅಂತ ಅಂದ್ಬಿಟ್ಟು ಅವರೇನ ತಿರ್ಗಾ ಎಗರಾಡಿದ್ರು ಅಂತಂದ್ರೆ ಖಂಡಿತವಾಗ್ಲೂ ಅದರಿಂದ ಹೊರಗಡೆ ಬರೋಕ್ಕಾಗಬಾರ್ದು ಆ ಶತ್ರುಗಳು. ಆ ರೀತಿ ಮಾಡುವಂಥದ್ದು ಶನಿ ಜವಾಬ್ದಾರಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ಇನ್ನು ಯಾವುದಾದ್ರೂ ವಿಚಾರಗಳಲ್ಲಿ ನೀವು ತುಂಬಾ ಅರ್ಜೆಂಟ್ ಆಗಿ ಕೆಲಸ ಮಾಡ್ತಿದ್ರೆ, ಫಾಸ್ಟ್ ಫಾಸ್ಟ್ ಆಗಿ ಆಗ್ಬಿಡ್ಬೇಕು ಆಗ್ಬಿಡ್ಬೇಕು ಆಗ್ಬಿಡ್ಬೇಕು, ಸ್ವಲ್ಪ ನಿಧಾನಿಸಿ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಲ್ಯಾಂಡ್ ವಿಚಾರ, ಯಾರೋ ಒಬ್ಬ ಬೈಯರ್ಗೆ ಮೂರು ತಿಂಗಳಿಂದ ಹಿಂಸೆ ಕೊಡ್ತಾ ಇದ್ದೀರಾ ಅಂತ ತಿಳ್ಕೊಳ್ಳಿ. ತಗೊಳ್ಳಿ ಸರ್, ತಗೊಳ್ಳಿ ಸರ್, ಇಷ್ಟಕ್ಕೆ ತಗೊಳ್ಳಿ ಸರ್, ತಗೊಳ್ಳಿ ಸರ್ ಅಂತ ಅವನು ತಗೊಳಕ್ಕೆ ಹಿಂದೇಟ್ ಆಗ್ತಾ ಇರ್ತಾನೆ. ಇವಾಗ ಸ್ವಲ್ಪ ಹಾಲ್ಟ್ ಆಯಿತು ಅಂತ ತಿಳ್ಕೊಳ್ಳಿ, ಯೋಚನೆ ಮಾಡಬೇಡಿ. ನೀವು ಆರು ಸಾವಿರ ಸ್ಕ್ವೇರ್ ಫೀಟ್ ಹೇಳೋ ಜಾಗದಲ್ಲಿ ಇನ್ನು ಶನಿ ವಕ್ರಗತಿ ಸರಿ ಹೋದ ಮೇಲೆ ಅದೇ ಜಾಗ ನಿಮಗೆ ಹತ್ತು ಸಾವಿರಕ್ಕೆ ಸೇಲ್ ಆಗುತ್ತೆ. ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಳ್ಳೆಯದಕ್ಕೆ ಶನಿ ಕೆಲವು ಡಿಲೆಗಳನ್ನ ತಂದ್ಕೊಡ್ತಾನೆ ನಿಮ್ಮ ಜೀವನದಲ್ಲಿ. ಶಾಪ ಅಂತ ತಿಳ್ಕೊಬೇಡಿ, ಅದನ್ನ ವರ ಅಂತ ತಿಳ್ಕೊಳ್ಳಿ, ಆಯ್ತಾ? ಇದಿಷ್ಟು ಶನಿಯ ಗೋಚಾರ ಫಲ, ವಕ್ರಗತಿಯ ಗೋಚಾರ ಫಲ ತುಲಾರಾಶಿಯವರಿಗೆ. ನಿಮ್ಮ ಜನ್ಮ ಜಾತಕ ಪರಿಶೀಲನೆ ಮಾಡಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಂಬರ್ ಅಥವಾ ಇಮೇಲ್ ಮೂಲಕ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ನೀವು ಬೇರೆಯವ್ರ ಹತ್ರ ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಅಗತ್ಯವಾದ ಪರಿಹಾರಗಳನ್ನ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. Thank you.